ಹುಷಾರ್ ಹುಷಾರ್ ಹುಷಾರ್, ನಿಮಗೂ ಮೆಸೇಜ್ ಬರುತ್ತೆ, ಅಕೌಂಟ್ ಖಾಲಿಯಾಗುತ್ತೆ. ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅಂದರೆ ಯಾರು ಬೇಕಾದರೂ ಎಲ್ಲಿಂದ ಬೇಕಾದರೂ ಏನು ಬೇಕಾದರೂ ಮಾಡಬಹುದು. ಅಂತಹ ಒಂದು ಕಾಲಘಟ್ಟದಲ್ಲಿ ನಾವಿದ್ದೇವೆ. ಸೈಬರ್ ಕ್ರೈಮ್ಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಇವೆ. ಇವುಗಳ ಕುರಿತು ಸೈಬರ್ ಕ್ರೈಮ್ ಜಾಗೃತಿಯನ್ನು ಮೂಡಿಸುತ್ತಾ ಬರುತ್ತಿದೆ. ಇತ್ತೀಚಿನ ದಿನಗಳಲ್ಲಿ UPI payment method ಹೆಚ್ಚಾದಂತೆ, ಟೆಕ್ನಾಲಜಿ ಮುಂದುವರೆದಂತೆ ಜನರಿಗೆ ಇದರಿಂದ ಸಹಾಯವಾಗುವುದಕ್ಕಿಂತ ಹೆಚ್ಚು ನಷ್ಟವೇ ಆಗುತ್ತಿದೆ. ಮೊದಲೆಲ್ಲ ಮೊಬೈಲ್ಗೆ ಬರುವ OTP, ATM card ಮೂಲಕ scam ಮಾಡಲಾಗುತ್ತಿತ್ತು. ಆದರೆ ಇದೀಗ ಹೊಸ scam ಶುರುವಾಗಿದೆ. ಅದೇನೆಂದರೆ, ನಿಮ್ಮ ಮೊಬೈಲ್ಗೆ 1000 ರೂಪಾಯಿ ಕ್ರೆಡಿಟೆಡ್ ಎಂದು ಮೆಸೇಜ್ ಬರುತ್ತದೆ. ನೀವು ಖುಷಿಯಾಗಿ ನನಗೆ ಯಾರೋ 1000 ರೂಪಾಯಿ ಕಳುಹಿಸಿದ್ದಾರೆ, ಯಾರು ಕಳಿಸಿದ್ದಾರೆ ನೋಡೋಣ ಅಂತಲೋ ಅಥವಾ ಎಷ್ಟು ಬ್ಯಾಲೆನ್ಸ್ ಇದೆ ಎಂದು ಚೆಕ್ ಮಾಡಲು ನಿಮ್ಮ ಗೂಗಲ್ ಪೇ ಅಥವಾ ಆನ್ಲೈನ್ ಪೇಮೆಂಟ್ ಆ್ಯಪ್ನ ಪಿನ್ ನಂಬರ್ ಹಾಕಿದ್ರಿ ಅಂತ ತಿಳ್ಕೊಳ್ಳಿ. ನಿಮ್ಮ ಅಕೌಂಟ್ನಲ್ಲಿರುವಂತಹ ಅಷ್ಟು ದುಡ್ಡು ತಟ್ಟಂತ ಮಾಯವಾಗಿ ಬಿಡುತ್ತೆ. ಇದನ್ನು ಜಂಪ್ ಡಿಪಾಸಿಟ್ scam ಎಂದು ಕರೆಯಲಾಗುತ್ತದೆ. ನಿಮಗೆ ಯಾರು 1000 ರೂಪಾಯಿ ಕಳುಹಿಸುತ್ತಾರೋ ಅವರ ಅಕೌಂಟ್ಗೆ ನಿಮ್ಮ ಹಣವೆಲ್ಲ ಹೋಗಿ ಸೇರುತ್ತದೆ. ಏಕೆಂದರೆ ಆ ಸ್ಕ್ಯಾಮರ್ ನಿಮಗೆ ಹಣ ಕಳುಹಿಸುವ ಜೊತೆಗೆ ವಿತ್ಡ್ರಾವಲ್ ರಿಕ್ವೆಸ್ಟ್ ಕಳುಹಿಸಿರ್ತಾನೆ. ನೀವು ಪಿನ್ ಹಾಕುತ್ತಲೇ ವಿತ್ಡ್ರಾವಲ್ ರಿಕ್ವೆಸ್ಟ್ ಕಳುಹಿಸಿರುತ್ತಾನೆ. ನೀವು ಪಿನ್ ಹಾಕುತ್ತಲೇ ವಿತ್ಡ್ರಾವಲ್ ರಿಕ್ವೆಸ್ಟ್ ಅಕ್ಸೆಪ್ಟ್ ಆಗಿ ಬಿಟ್ಟಿರುತ್ತೆ. ಅಲ್ಲಿಗೆ ನಮ್ಮ ದುಡ್ಡು ಸ್ಕ್ಯಾಮರ್ ಪಾಲಾಗುತ್ತದೆ. ಹಾಗಾಗಿ ದುಡ್ಡು ಬಂತು ಅಂತ ಅರ್ಜೆಂಟಾಗಿ ಗೂಗಲ್ ಪೇ ಪಿನ್ ಹಾಕುವ ಮುನ್ನ ಎಚ್ಚರವಾಗಿರಿ. ಯಾರು ಏನಾದರೂ ಮೆಸೇಜ್ ಬಗ್ಗೆ ಕೇಳಿದರೆ ಯಾವ ಮಾಹಿತಿಯನ್ನು ಹಂಚದಿರಿ. ಈ ರೀತಿ ನಮಗೆ ಮೋಸವಾದರೆ ಏನು ಮಾಡಬೇಕು? ನಿಮಗೆ ಯಾರಾದರೂ ಹಣ ಕಳುಹಿಸಿದ್ರೆ ಅರ್ಧ ಗಂಟೆ ನೀವು ಆ ಮೆಸೇಜ್ ಅಥವಾ ಆನ್ಲೈನ್ ಪೇಮೆಂಟ್ಗೆ ಸಂಬಂಧಿಸಿದ ಆ್ಯಪ್ ಬಳಸಲು ಹೋಗಲೇಬೇಡಿ. ಅಷ್ಟರಲ್ಲಿ ಆ ಸ್ಕ್ಯಾಮರ್ ಕಳುಹಿಸಿದ್ದ ರಿಕ್ವೆಸ್ಟ್ ಎಕ್ಸ್ಪೈರ್ ಆಗಿರುತ್ತದೆ ಮತ್ತು ಆತ ಕಳುಹಿಸಿದ್ದ ದುಡ್ಡು ನಿಮ್ಮದಾಗುತ್ತದೆ. ನಂತರ ಪೊಲೀಸರಿಗೆ ಮಾಹಿತಿ ನೀಡಿ, ಇಲ್ಲ ಹತ್ತಿರದ ಪೊಲೀಸ್ ಠಾಣೆಗೆ ಹೋಗಿ ಮಾಹಿತಿಯನ್ನು ನೀಡಿ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.